Hello friends, welcome to NEP Solutions. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು 10ನೇ ತರಗತಿಯ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಿಂದ ನಿಮಗೆ ನಿಮ್ಮ ಬೋರ್ಡ್ ಎಕ್ಸಾಮ್ಸ್ನಲ್ಲಿ ಹಲವಾರು ಪ್ರಶ್ನೆಗಳು ರಿಪೀಟ್ ಆಗಿ ಬರ್ತಾವೆ. ಸೊ ಆ ಒಂದು ಪ್ರಶ್ನೆ ಪತ್ರಿಕೆನ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲೇ ಸಲ ಭೇಟಿ ನೀಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೋಡೋದಾದರೆ ಇಲ್ಲಿ ರೋಮನ್ ನಂಬರ್ 1, ಇಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಕೊಡ್ತಾರೆ. ಒಂದು ಪ್ರಶ್ನೆ ಮತ್ತು 4 ಆಪ್ಷನ್ನ ಕೊಡ್ತಾರೆ. ಅದರಲ್ಲಿ ಸರಿಯಾದ ಉತ್ತರವನ್ನು ನೀವು ಹುಡುಕಿ ಬರಿಬೇಕು. ಸೊ ಇದು ನಮ್ಮ ಚಾನಲ್ನಲ್ಲಿ ಮೊದಲನೇ ವಿಡಿಯೋ ಆಗಿರುವುದರಿಂದ ನಾವು ಉತ್ತರಗಳನ್ನ ಡಿಸ್ಕಸ್ ಮಾಡ್ತಾ ಇಲ್ಲ. ಈ ವಿಡಿಯೋನ ಬಹಳಷ್ಟು ಜನ ನೋಡಿದ್ದೇ ಆದಲ್ಲಿ ನಾವೇನು ಮಾಡ್ತೀವಿ, ಉತ್ತರ ಸಹಿತವಾಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋನ ಆದಷ್ಟು ಜಾಸ್ತಿ ಜಾಸ್ತಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮಿನಿಮಮ್ 1000 ವ್ಯೂಸ್ ಬಂದಿದ್ದೇ ಆದಲ್ಲಿ ನಾವು ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಗೆ ಉತ್ತರಗಳನ್ನ ಕೂಡ ನಾವು ಹಾಕುವಂಥ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ನೋಡೋಣ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು. ವರ್ಣಮಾಲೆಯ ಪಂಚಮಾಕ್ಷರಗಳು ಯಾವಂತ ನೋಡಬೇಕು. ಅಲ್ಪಪ್ರಾಣ, ಮಹಾಪ್ರಾಣಾಕ್ಷರ, ಅನುನಾಸಿಕ, ಯೋಗವಾಹಗಳು. ಅಲ್ಪಪ್ರಾಣಗಳು ಎಷ್ಟಿವೆ? 10 ಇವೆ. ಮಹಾಪ್ರಾಣ 10 ಇವೆ. ಅನುನಾಸಿಕ 5 ಇದೆ. ಯೋಗವಾಹ 2 ಇದೆ. ಅಂದರೆ ಸರಿಯಾದ ಉತ್ತರ ಅನುನಾಸಿಕ. ನೆಕ್ಸ್ಟು ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು. ಯಾವ ಕಾರಕಾರ್ಥ ಬರುತ್ತೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ಮೂರನೇ ಪ್ರಶ್ನೆ, ದೇವರು ನಿಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ. ಗೆರೆ ಎಳೆದ ಪದದ ಕ್ರಿಯಾರೂಪ ಯಾವುದು? ವಿದ್ಯಾರ್ಥಕ, ಸಂಭಾವನಾತ್ಮಕ, ನಿಷೇಧಾರ್ಥಕ, ಆತ್ಮಾರ್ಥಕ. ಯಾವುದು ಬರುತ್ತೆ ಅಂತ ನೋಡಿ ಸರಿಯಾದ ಉತ್ತರನ ಆಯ್ಕೆ ಮಾಡ್ಕೊಳ್ಬೇಕು. ನಾಲ್ಕನೇ ಪ್ರಶ್ನೆ, ಬಹುರ್ವಿಹಿ ಸಮಾಸದ ಪದವಿದು. ಬಹುರ್ವಿಹಿ ಸಮಾಸಕ್ಕೆ ಯಾವುದು ಉದಾಹರಣೆ ಬರುತ್ತೆ? ಮುಕ್ಕಣ್ಣು, ಕಡೆಗಣ್ಣು, ಕಂಗೆಡು, ಚಕ್ರಪಾಣಿ. ಐದನೇ ಪ್ರಶ್ನೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಯಾವುದು ಅಂತ ಕೇಳಿದ್ದಾರೆ. ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ. ಇನ್ನು ಆರನೇ ಪ್ರಶ್ನೆ, ತರುವಾಯ್ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರವನ್ನು ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ಪುಸ್ತಕದಲ್ಲಿ. ಇನ್ನು ಎರಡನೇ ಮೇನ್ ಅಂದರೆ ಮುಖ್ಯ ಪ್ರಶ್ನೆ ಎರಡನ್ನ ನೋಡೋದಾದರೆ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧವನ್ನು ಬರಿಬೇಕು. ವೈಶಾಖ ಬೆಸಗೆ ಪ್ರತಿಹಾರಿ ಏನಾಗುತ್ತೆ? ಚಲುವಿಕೆ ತದ್ದಿತಾಂತ ಭಾವನಾಮವಾದರೆ ತಿನ್ನುವಿಕೆ ಏನಾಗುತ್ತೆ? ಮಕ್ಕಳು ಮರಿ ಜೋಡು ನುಡಿ ಬಟ್ಟ ಬಯಲು ಏನಾಗುತ್ತೆ? ಮನುಷ್ಯ ರೂಢನಾಮ ಅಂದರೆ ಪೂಜಾರಿ ಏನಾಗುತ್ತೆ? ಇವುಗಳನ್ನ ನೀವು ನಾಲ್ಕನೇ ಸಂಬಂಧವನ್ನು ಇಲ್ಲಿ ಬರಿಬೇಕು. ಇನ್ನು ಮೂರನೇ ಮುಖ್ಯ ಪ್ರಶ್ನೆ ಪತ್ರಿಕೆ 3 ನೋಡೋದಾದ್ರೆ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. 11ನೇ ಪ್ರಶ್ನೆ, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು?
12ನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿದವರು ಯಾರು? 13ನೇ ಪ್ರಶ್ನೆ, ಗಡಿ ಪ್ರದೇಶಗಳಲ್ಲಿ ಬ್ಲಾಕೌಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಬೇಕಾಗುತ್ತದೆ? 14, ಕಾಶ್ಮಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? ದ್ರೋಣನು ಪರಶುರಾಮರ ಬಳಿಗೆ ಏಕೆ ಬಂದನು? ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಬ್ರಿಟಿಷ್ ಅಧಿಕಾರಿಯ ಹೆಸರೇನು? ಯಾರು? ಜನರಲ್ ಡಯರಾ? ಕರೆಕ್ಟ್ ಇದ್ದರೆ ಕಮೆಂಟ್ ಮಾಡಿ ನೋಡೋಣ, ನಿಮಗೆ ಗೊತ್ತಿದ್ದರೆ. ಇನ್ನು ಮುಖ್ಯ ಪ್ರಶ್ನೆ 4 ನೋಡೋದಾದರೆ, ಕೆಳಗಿನ ಪ್ರಶ್ನೆಗಳಿಗೆ 3 ಮತ್ತು 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಹುಲಿಯು ಹಿಂದಿನಿಂದ ಹಾರಿಕೊಳ್ಳದಿರಲು ಕಾರಣಗಳು ಯಾವುವು? 19ನೇ ಪ್ರಶ್ನೆ, ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿಯು ನಿರಾಶೆಯಿಂದ ಹೇಳಿದ ಮಾತುಗಳು ಯಾವುವು? 20ನೇ ಪ್ರಶ್ನೆ, ಲಕ್ಷ್ಮಣನು ಅಣ್ಣನಾದ ರಾಮನನ್ನು ಸಂತೈಸಿದ ಬಗೆ ಹೇಗೆ? ಸಂತೈಸಿದ ಬಗೆ ಹೇಗೆ? 21ನೇ ಪ್ರಶ್ನೆ, ಶಬರಿಯು ರಾಮನ ಸ್ವಾಗತಕ್ಕಾಗಿ ಮಾಡಿಕೊಂಡಿದ್ದ ಸಿದ್ಧತೆಗಳನ್ನು ತಿಳಿಸಿ. ಇನ್ನು 22ನೇ ಪ್ರಶ್ನೆ, ಕರ್ಣನು ಯುದ್ಧದ ವಿಚಾರದಲ್ಲಿ ಕೈಗೊಂಡ ತೀರ್ಮಾನ ಏನು? 23ನೇ ಪ್ರಶ್ನೆ, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವುವು? 24ನೇ ಪ್ರಶ್ನೆ, ಪುಟ್ಟ ಪೋರಿ ಏಕೆ ಮೂಕವಿಸ್ಮಿತಳಾದಳು? 25ನೇ ಪ್ರಶ್ನೆ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ. ಇನ್ನು 26ನೇ ಪ್ರಶ್ನೆ, ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಇನ್ನು 27ನೇ ಪ್ರಶ್ನೆ, ಶುಕನಾಸನು ತಿಳಿಸಿರುವಂತೆ ರಾಜರ ಪ್ರಕೃತಿಯನ್ನು ಕುರಿತು ಬರೆಯಿರಿ. ರಾಜರ ಪ್ರಕೃತಿಯ ಕುರಿತು ಬರಿಬೇಕು. ಇನ್ನು ಮುಖ್ಯ ಪ್ರಶ್ನೆ ಪತ್ರಿಕೆ ಕ್ಷಮೆ ಇರಲಿ. ಮುಖ್ಯ ಪ್ರಶ್ನೆ 5, ಕೆಳಗಿನ ಕವಿಗಳ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು, ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರಿಬೇಕು. ಏನು ಬರಿಬೇಕು? ಕವಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಗಳನ್ನು ನೀವು ಬರಿಬೇಕು. ಇಲ್ಲಿ ಇಬ್ಬರು ಒಂದು ಕವಿಗಳ ಅಥವಾ ಬರಹಗಾರರ ಹೆಸರನ್ನು ಕೊಟ್ಟಿದ್ದಾರೆ. ಒಂದು ದೇವನೂರ ಮಹಾದೇವ ಅವರು, ಇನ್ನೊಬ್ಬರು ಲಕ್ಷ್ಮೀಶ. ಇವರಿಬ್ಬರ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದುಗಳನ್ನ ನೀವು ಬರಿಬೇಕು. ಇಲ್ಲಿ ಯಾವಾಗಲೂ ನಿಮಗೆ ಕೊಡುವಾಗ ಒಬ್ಬರು ಹಳೆಯ ಕವಿಯ ಬಗ್ಗೆ ಕೊಡ್ತಾರೆ ಮತ್ತು ಇನ್ನೊಬ್ಬರು ಪ್ರಸ್ತುತದಲ್ಲಿರುವ ವ್ಯಕ್ತಿಯ ಬಗ್ಗೆ ಒಂದು ಕವಿ ಪರಿಚಯವನ್ನು ಕೇಳ್ತಾರೆ. ಇನ್ನು ಮುಖ್ಯ ಪ್ರಶ್ನೆ 6 ನೋಡೋದಾದರೆ, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇದು ಛಂದಸ್ಸಿನ ಕುರಿತಾದ ಒಂದು 3 ಅಂಕದ ಪ್ರಶ್ನೆ. ಇನ್ನು ಮುಖ್ಯ ಪ್ರಶ್ನೆ 7, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಯಾವ ಅಲಂಕಾರ ಅಂತಲೂ ಕೂಡ ಬರಿಬೇಕು, ಲಕ್ಷಣ ಏನಿದೆ ಅಂತ ಬರಿಬೇಕು, ಸಮನ್ವಯ ಮಾಡಬೇಕು. ನನ್ನ ಧೈರ್ಯದ ಭೂಮಿ ಕಾಲಿಡಿಯೇ ಕುಸಿಯುತ್ತಿದೆ. ಇನ್ನು ಮುಖ್ಯ ಪ್ರಶ್ನೆ 8, ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. 32, ಯಾವುದು? ಮಿಂಚಿ ಹೋದ ಕಾಲಕ್ಕೆ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ, ಇದೊಂದು ಅರ್ಥಪೂರ್ಣವಾದ ಗಾದೆ. ಇದರ ಅರ್ಥ ಏನು ಬರುತ್ತೆ?
ಈಗ ಏನೋ ಒಂದು ಆಗಿ ಹೋಗಿರುತ್ತೆ. ಸೊ ಅದ್ರ ಬಗ್ಗೆ ನಾವು ಚಿಂತೆ ಮಾಡೋದ್ರಿಂದ, ವಿಚಾರ ಮಾಡೋದ್ರಿಂದ ಏನು ಅದನ್ನು ಬದಲಾಯಿಸಲು ಆಗೋದಿಲ್ಲ. ಏನು ಮಾಡಬೇಕು? ಆ ಒಂದು ವಿಷಯ ಇನ್ನೊಮ್ಮೆ ರಿಪೀಟ್ ಆಗಬಾರ್ದು, ಮತ್ತೆ ಅದು ಮರಳಿ ಅದೇ ಒಂದು ಕೆಲಸ ಆಗಬಾರ್ದು ಅನ್ನೋ ಒಂದು ಕಾಳಜಿಯನ್ನು ತೆಗೆದುಕೊಂಡು ಮುಂದಿನ ಕೆಲಸಗಳನ್ನು ಹುಷಾರಾಗಿ ಮಾಡಬೇಕು. ಅಥವಾ ಆಳಾಗಬಲ್ಲವನು ಅರಸಾಗಬಲ್ಲನು ಅಂದರೆ ನಾವು ಆಳಾಗಿ ದುಡಿದ್ರೆ ಮುಂದೊಂದು ದಿನ ಏನಾಗ್ಬೋದು, ಅರಸನಾಗಿ ರಾಜನ್ ಥರ ಇರ್ಬೋದು ಅಂತ ಈ ಎರಡು ಗಾದೆಗಳ ಒಂದು ಸಂಕ್ಷಿಪ್ತವಾದ ಅರ್ಥ ಬರುತ್ತೆ. ಇನ್ನು ಮುಖ್ಯ ಪ್ರಶ್ನೆ 9, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಸಂದರ್ಭ ಮತ್ತು ಸ್ವಾರಸ್ಯ 6 ವಾಕ್ಯಗಳನ್ನ ಕೊಟ್ಟಿದ್ದಾರೆ, ಪ್ರತಿಯೊಂದಕ್ಕೂ 3 ಅಂಕ ಬರುತ್ತೆ. 33, ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು. ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು. ಈ ಒಂದು ಸಂದರ್ಭ ಮತ್ತು ಸ್ವಾರಸ್ಯಗಳನ್ನ ಬರೆಯುವಾಗ ಈ ಒಂದು ವಾಕ್ಯ ಯಾವ ಪಾಠದಿಂದ ಆಯ್ಕೆ ಮಾಡಲಾಗಿದೆ ಬರೀಬೇಕು. ಅದಾದ ನಂತರ ಸಂದರ್ಭ ಬರಿಬೇಕು. ಸಂದರ್ಭ ಆದ ನಂತರ ಯಾವುದು ಬರಿಬೇಕು? ವಿವರಣೆ ಬರಿಬೇಕು. ವಿವರಣೆ ಆದಮೇಲೆ ಸ್ವಾರಸ್ಯ ಕೂಡ ಬರಿಬೇಕು. ಈ 4 ಪಾಯಿಂಟನ್ನು ನೀವು ಕರೆಕ್ಟಾಗಿ ಬರೆದಿದ್ದೆ ಆದಲ್ಲಿ ನಿಮಗೆ 3 ಅಂಕ ಸಿಗತ್ತೆ. ಯಾವುದು? ಆಯ್ಕೆ, ಸಂದರ್ಭ, ವಿವರಣೆ ಮತ್ತು ಸ್ವಾರಸ್ಯ. 34ನೇದು, ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ? ಒಬ್ಬ ಮನುಷ್ಯ ಮನುಷ್ಯಳಂತೆ ಇನ್ನೊಬ್ಬಳಿಲ್ಲ. ಕಣ್ಣ ನೀರಂ ತಿವಿ ನೆಲಂ ಬರೆಯುತ್ತಿರೆ ಹೊಸ ಎಚ್ಚರದೊಳು ಬದುಕೋಣ. ಕೌಂತೆಯರು ಸುಯೋಧರನೆಗೆ ಬೆಸಕೈವಲ್ಲಿ ಮಣವಿಲ್ಲ, ಬೇರೆ ಬಣ್ಣವನೇ ಕಾಣೆ. ಈ ಎಲ್ಲ ವಾಕ್ಯಗಳಿಗೆ ನೀವು ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೀಬೇಕು. ಇನ್ನು ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. 2 ಪದ್ಯ ಭಾಗಗಳನ್ನ ಕೊಟ್ಟಿದ್ದಾರೆ. ಒಂದು ಕೊಡಲಿಯಿಂದ ನಾಣೆಷ್ಟ ಅಥವಾ ಸಿಕ್ಕದ್ದು ಜನಕ. ಈ 2 ಪದ್ಯಗಳನ್ನ ನೀವು ಏನು ಮಾಡಬೇಕು? ಬಾಯ್ ಮಾಡಿ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ಕೊಳ್ಬೇಕು. ಅದಾದ ನಂತರ ಮುಖ್ಯ ಪ್ರಶ್ನೆ 11, ಈ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರೋ ಮೌಲ್ಯವನ್ನಾಧರಿಸಿ ಸಾರಾಂಶ ಬರೆಯಿರಿ. ಈ ಒಂದು ಪದ್ಯದ ಸಾರಾಂಶವನ್ನು ನೀವು ಬರಿಬೇಕು. ಸೊ ನೀವೇನು ಮಾಡಿ, ನಿಮ್ಮ ಪರೀಕ್ಷೆಗೆ ಇರುವ ಎಲ್ಲ ಪದ್ಯಗಳನ್ನ ಯಾವ್ಯಾವುದು ಕಂಠಪಾಠ ಮಾಡೋದಿದೆಯಲ್ಲ ಆ ಒಂದು ಪದ್ಯಗಳನ್ನ ಬಾಯ್ಹೆಟ್ ಮಾಡಿ ಕಂಠಪಾಠ ಮಾಡಿ ಮತ್ತು ಸಾರಾಂಶಗಳನ್ನ ಕೂಡ ಏನು ಮಾಡಬೇಕು ನೀವು ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಎಕ್ಸಾಮ್ಸ್ನಲ್ಲಿ ಸಮಯ ಉಳುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಇದನ್ನ ಓದ್ಕೋಬೇಕು, ಅರ್ಥ ಮಾಡಬೇಕು, ಆಮೇಲೆ ಸಾರಾಂಶನ ಬರೀಬೇಕು, ಸಮಯ ಜಾಸ್ತಿ ಹೋಗುತ್ತೆ ಇಲ್ಲಿ. ಇನ್ನು ಮುಖ್ಯ ಪ್ರಶ್ನೆ 12 ನೋಡೋದಾದರೆ, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 4 ಅಂಕದ ಪ್ರಶ್ನೆಗಳು 2 ಇವೆ, ಅವಕ್ಕೂ ಉತ್ತರನ ಬರಿಬೇಕು. ಇನ್ನು 41ರ ಪ್ರಶ್ನೆ, ಭಾಷೆ ಸತ್ವಪೂರ್ಣವಾಗಿ ಹೇಗೆ ವಿಕಾಸಗೊಳ್ಳುತ್ತದೆ ವಿವರಿಸಿ. ಭಾಷೆ ಹೇಗೆ ವಿಕಾಸ ಅಂದರೆ ಇಂಪ್ರೂವ್ಮೆಂಟ್ ಅಥವಾ ಡೆವಲಪ್ಮೆಂಟ್ ಹೇಗೆ ಆಗುತ್ತೆ. ಇನ್ನು ಅಥವಾ ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಇದು ಕನ್ನಡ ಮತ್ತು ಭಾಷೆಯ ಸಂಬಂಧಿತ ಪ್ರಶ್ನೆಗಳು. ಇದನ್ನು ನೀವು ಆರಾಮಾಗಿ ಜನರಲ್ ಆಗಿ ಕೂಡ ಬರಿಬೋದು. ಇನ್ನು 42ನೇ ಪ್ರಶ್ನೆ, ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ಕುರಿತು ವಿವರಿಸಿ ಅಥವಾ ದುರ್ಯೋಧನದ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ. ಭೀಷ್ಮ ಮತ್ತು ದುರ್ಯೋಧನ ನಡುವಿನ ಸಂಭಾಷಣೆ ಬರಿಬೇಕು ಅಥವಾ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ಹೇಗೆ ಬರ್ತಾ ಇತ್ತು ಅನ್ನೋದನ್ನು ಬರಿಬೇಕು. ಇನ್ನು ಪ್ರಶ್ನೆ, ಮುಖ್ಯ ಪ್ರಶ್ನೆ 13, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು. ಇದು ಪ್ಯಾಸೇಜ್ ಇದೆ, ನಿಮಗೆ ಇಂಗ್ಲೀಷಲ್ಲಿ ಬರುತ್ತಲ್ಲ ಪ್ಯಾಸೇಜ್ ಸಾಲ್ವಿಂಗ್, ಆ ರೀತಿಯಾಗಿ ಬರುತ್ತೆ. ಇಲ್ಲಿ ನಿಮಗೆ ಈಸಿಯಾಗಿ 4 ಅಂಕ ಸಿಗುತ್ತೆ. ಏನು ಮಾಡೋದು ಇಲ್ಲಿ ನಿಮಗೆ ಸಮಯ ಉಳಿಬೇಕಂದ್ರೆ ಮೊದಲಿಗೆ ಪ್ರಶ್ನೆಗಳನ್ನ ಓದ್ಕೊಳ್ಳಿ. ಪ್ರಶ್ನೆಗಳನ್ನ ಓದ್ಕೊಂಡ್ಮೇಲೆ ಆಮೇಲೆ ಈ ಒಂದು ಟಿಪ್ಪಣಿಯನ್ನು ಓದ್ಕೊಳ್ಳಿ, ಅಂದರೆ ನಿಮಗೆ ಬೇಗ ಆನ್ಸರ್ ಸಿಗುತ್ತೆ. ನಾವು ಕೂಡ ಹಾಗೆ ಮಾಡೋಣ. ವಿದ್ಯಾರ್ಥಿಗಳು ಕಷ್ಟದ ವಿಷಯಗಳಲ್ಲಿ ಹೆಚ್ಚು ಅಂಕ ಗಳಿಸಲು ಹೇಗೆ ಪ್ರಯತ್ನಿಸಬೇಕು? ಕೆಲವು ವಿಷಯಗಳು ಕಷ್ಟಕರ ಎಂಬ ಆಲೋಚನೆ ಬರಲು ಕಾರಣವೇನು? ಕಷ್ಟದ ವಿಷಯಗಳಲ್ಲಿ ಹೇಗೆ ಜಾಸ್ತಿ ಅಂಕ ಪಡೆಯೋದು, ಹೇಗೆ ಪ್ರಯತ್ನಿಸಬೇಕು ಅಂತ ಕೇಳಿದರೆ ಮೊದಲಿಗೆ ನೋಡೋಣ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ತಮ್ಮ ವಿಷಯಗಳನ್ನು ಕೆಲವು ಕಷ್ಟವಾದವು, ಕೆಲವು ಸುಲಭವಾದವು ಎಂದು ಭಾವಿಸುತ್ತಾರೆ. ಅದು ಒಳ್ಳೆಯದಲ್ಲ. ಅದಕ್ಕೆ ಕಾರಣ ಏನೇ ಇರಬಹುದು. ನಿಮ್ಮ ಶಿಕ್ಷಕರು ವಿಷಯ ಕಷ್ಟವೆಂದು ಹೇಳಿರಬಹುದು, ಇಲ್ಲವೇ ನಿಮ್ಮ ಗೆಳೆಯರ ಆ ವಿಷಯ ಮಹಾ ಕಷ್ಟ, ಕಬ್ಬಿಣದ ಕಡಲೆಯಂತೆ ಕಠಿಣ ಎಂದು ನಾಲ್ಕಾರು ಬಾರಿ ಹೇಳಿರಬಹುದು, ಅಥವಾ ಆ ವಿಷಯದಲ್ಲಿ ಬಹಳ ಕಡಿಮೆ ಅಂಕ ಬಂದಿರಲೂಬಹುದು. ಈ ಮೂರೂ ಅಲ್ಲದೆ ಬೇರೆ ಕಾರಣಗಳೂ ಇರಬಹುದು. ಹೇಗೋ ಆ ವಿಷಯ ಕಷ್ಟವಾದದ್ದು ಎಂಬ ಭಾವನೆಯಿಂದ ಹೊರಬನ್ನಿ. ಏನು ಮಾಡಬೇಕು? ಆ ವಿಷಯ ಕಷ್ಟದ್ದು ಎಂಬ ಭಾವನೆಯನ್ನು ನಾವು ತೆಗೆದುಹಾಕಬೇಕು. ಅಂದಾಗ ಏನಾಗತ್ತೆ, ನಮಗೆ ಆ ವಿಷಯ ಸರಳ ಅನಿಸುತ್ತೆ. ಏಕೆಂದರೆ ನಿಜವಾಗಿಯೂ ಅದು ಕಷ್ಟವಾಗಿದ್ದರೆ ಉಳಿದ ವಿದ್ಯಾರ್ಥಿಗಳಿಗೂ ಕೂಡ ಆ ಸಮಸ್ಯೆ ಇರುತ್ತಿತ್ತು. ಆದರೆ ಅವರು ಹಾಗೆ ಹೇಳುವುದಿಲ್ಲ. ಅಷ್ಟೇ ಏಕೆ, ಅದರಲ್ಲೇ ಹೆಚ್ಚು ಅಂಕಗಳನ್ನ ಗಳಿಸುತ್ತಾರೆ. ಆದುದರಿಂದ ನೀವು ಅಂತಹ ಆಲೋಚನೆಯಿಂದ ಹೊರಬರಲು ಪ್ರಯತ್ನಿಸಬೇಕು. ಆ ವಿಷಯದ ಬಗೆಗಿರುವ ನಕಾರಾತ್ಮಕ ಆಲೋಚನೆಗಳು, ನೆಗೆಟಿವ್ ಥಾಟ್ಸನ್ನು ತೆಗೆದುಹಾಕಬೇಕು. ಬಿಟ್ಟು ಇದು ಬಹಳ ಆಸಕ್ತಿಯುತವಾದ ವಿಷಯ ಅಂತ ಅನ್ಕೋಬೇಕು. ಸ್ವಲ್ಪ ಶ್ರಮ ವಹಿಸಿದರೆ ಆ ವಿಷಯ ಅರ್ಥ ಮಾಡಿಕೊಳ್ಳಬಹುದು. ಉಳಿದ ವಿಷಯಗಳಿಗಿಂತ ಸ್ವಲ್ಪ ಹೆಚ್ಚು ಸಮಯವನ್ನು ನಿಗದಿಗೊಳಿಸಿ ಓದಿದರೆ ಅರ್ಥವಾಗುತ್ತೆ ಮತ್ತು ಕೆಲವು ಟಿಪ್ಪಣಿಗಳನ್ನು ಮಾಡಿಕೊಂಡು ಪುನರಾವರ್ತನೆ ಮಾಡಿದರೆ ಅದರಲ್ಲೂ ಉತ್ತಮ ಫಲಿತಾಂಶ ಸಾಧಿಸಬಲ್ಲೆ ಎಂದು ಪ್ರಯತ್ನಿಸಬೇಕು. ಆಗ ಆ ವಿಷಯವೂ ಕೂಡ ಕರತಲಾಮಲಕವಾಗುತ್ತದೆ. ಹಾಗೆ ವಿಷಯದ ಕುರಿತು ಆಯೋಜಿಸದೇ ಇದ್ದರೆ, ಪುನರಾವರ್ತನೆ ಮಾಡದೆ, ಪ್ರಯೋಗಶೀಲರಾಗದೆ ಹೋಗಿದ್ದರೆ ಥಾಮಸ್ ಅಲ್ವಾ ಎಡಿಸನ್, ಐನ್ಸ್ಟೀನ್ನಂತಹ ವಿಜ್ಞಾನಿಗಳು ಯಶಸ್ಸು ಸಾಧಿಸುತ್ತಿರಲಿಲ್ಲ. ಹೌದು ಸ್ನೇಹಿತರೆ, ವಿದ್ಯಾರ್ಥಿಗಳು ಕಷ್ಟದ ವಿಷಯಗಳಲ್ಲಿ ಹೆಚ್ಚು ಅಂಕ ಗಳಿಸಲು ಏನು ಮಾಡಬೇಕು, ಹೇಗೆ ಪ್ರಯತ್ನಿಸಬೇಕಂದ್ರೆ, ಆ ವಿಷಯ ಅಷ್ಟು ಕಠಿಣವಾಗಿದ್ದರೆ ಅದು ಬೇರೆಯವರಿಗೆ, ಅಂದರೆ ನನ್ನ ಸ್ನೇಹಿತರಿಗೆ ಹೇಗೆ ಮಾಡಲು ಬರ್ತಿತ್ತು, ಹೇಗೆ ಅವರಿಗೆ ಉತ್ತರ ಸಿಗ್ತಿತ್ತು, ಹಾಗೆ ಇಲ್ಲ, ನಾನು ಪ್ರಯತ್ನ ಪಟ್ಟಿಲ್ಲ, ಅದಕ್ಕೆ ನನಗೆ ಅದು ಬರ್ತಾ ಇಲ್ಲ ಅಂತ ಭಾವಿಸಿ ನಾವು ಒಂದು ಪಾಸಿಟಿವ್ ಆ್ಯಟಿಟ್ಯೂಡನ್ನು ಇಟ್ಕೊಂಡು ಓದಿದ್ದೇ ಆದಲ್ಲಿ ಆ ವಿಷಯ ಕೂಡ ನಮಗೆ ಈಸಿಯಾಗಿ ಅಲ್ಲಿ ನಾವು ಜಾಸ್ತಿ ಅಂಕ ಗಳಿಸಬಹುದು.
ಮತ್ತು ನಮ್ಮ ಮನಸ್ಸಿನಲ್ಲಿರುವ ಒಂದು ಭಾವನೆಯನ್ನು ನಾವು ತೆಗೆದುಹಾಕಬೇಕು. ಏನು, ಯಾವುದೇ ವಿಷಯ ಕಠಿಣ ಅಲ್ಲ, ನನ್ನಿಂದ ಅದು ಸಾಧ್ಯ ಅಂತ. ಏಕೆಂದರೆ ಥಾಮಸ್ ಅಲ್ವಾ ಎಡಿಸನ್ ಅವರು ಬಲ್ಬನ್ನು ಕಂಡುಹಿಡಿದರು. ಆ ಬಲ್ಬನ್ನು ಕಂಡುಹಿಡಿಯಲು ಅವರು 1000 ಬಾರಿ ಏನಾಗಿದ್ದಾರೆ, ಫೇಲ್ ಆಗಿದ್ದಾರೆ. ಪ್ರತಿ ಸಲ ಅವರು ಆ ಬಲ್ಬನ್ನು ತಯಾರು ಮಾಡ್ತಾಯಿದ್ರು, ಅದು ಹತ್ತಾ ಇರಲಿಲ್ಲ. ಮತ್ತೆ ಅದನ್ನು ಬಿಟ್ಟು ಮತ್ತೆ ಅದರಲ್ಲಿ ಏನು ಮಿಸ್ಟೇಕ್ ಆಗಿದೆ ಅಂತ ಚೆಕ್ ಮಾಡಿ ಇಂಪ್ರೂವ್ಮೆಂಟ್ ಮಾಡ್ತಾಯಿದ್ರು. ಅದೇ ರೀತಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಮಾಡ್ಕೋಬೇಕು. ಇನ್ನು ಪ್ರಶ್ನೆ ಪತ್ರಿಕೆ 15, ಮುಖ್ಯ ಪ್ರಶ್ನೆ ಪತ್ರಿಕೆ 15 ನೋಡೋದಾದರೆ, ಕೆಳಗಿನ ಯಾವುದಾದ್ರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ಪತ್ರ ಬರೆಯೋದು, ಲೆಟರ್ ರೈಟಿಂಗ್. 5 ಅಂಕದ ಪ್ರಶ್ನೆ. ನಿಮ್ಮನ್ನು ದಾವಣಗೆರೆ ಜಿಲ್ಲೆಯ ಮಳಲ್ಕೆರೆ ಗ್ರಾಮದ ನಿವಾಸಿ ಅನೂಷಾ ಎಂದು ಭಾವಿಸಿಕೊಂಡು ಗ್ರಾಮದಲ್ಲಿ ಪದವಿ ಪೂರ್ವ ಕಾಲೇಜು ಆರಂಭಿಸುವಂತೆ ಕೋರಿ ಶಿಕ್ಷಣ ಸಚಿವರಿಗೆ ಪತ್ರವನ್ನು ಬರೆಯಿರಿ. ಇನ್ನು ನಿಮ್ಮನ್ನು ಮಧುಗಿರಿಯ ಸರ್ಕಾರಿ ಪ್ರೌಢಶಾಲೆಯ ನವೀನ್ ಎಂದು ಭಾವಿಸಿಕೊಂಡು ರಾಷ್ಟ್ರೀಯ ಪೋಷಣಾ ಅಭಿಯಾನ ಕಾರ್ಯಕ್ರಮದ ಮಹತ್ವವನ್ನು ಕುರಿತು ಮೈಸೂರಿನಲ್ಲಿ ವಾಸವಾಗಿರುವ ಗೆಳತಿ ಸವಿತಾಳಿಗೆ ಪತ್ರವನ್ನು ಬರೆಯಿರಿ. ಸೊ ಒಂದು ಶಿಕ್ಷಣ ಸಚಿವರಿಗೆ ಬರೆಯೋದಿದೆ, ಇನ್ನೊಂದು ಗೆಳತಿಗೆ ಬರೆಯುವುದಿದೆ. ಯಾವುದು ಸರಳ ಮತ್ತು ಸಮಯ ಉಳಿಸುವ ಪತ್ರದ ಒಂದು ಫಾರ್ಮ್ಯಾಟ್ ಆಗುತ್ತೆ ಅಂತ ನೋಡಿ ಅದನ್ನು ನೀವು ಬರೀಬೋದು. ಇನ್ನು ಮುಖ್ಯ ಪ್ರಶ್ನೆ 15, ಇಲ್ಲಿ ಇದು 14, ಇದು 15. ಕೆಳಗಿನ ಯಾವುದಾದರೂ ಒಂದು ವಿಷಯಕ್ಕೆ 15 ವಾಕ್ಯಗಳಲ್ಲಿ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ. 45, ರಾಷ್ಟ್ರೀಯ ಭಾವೈಕ್ಯ ಬೆಳೆಸುವಲ್ಲಿ ರಾಷ್ಟ್ರೀಯ ಹಬ್ಬಗಳ ಪಾತ್ರ ಅಥವಾ ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ. ಸಾಮಾಜಿಕ ಜಾಲತಾಣ ಅಂದರೆ ಸೋಷಿಯಲ್ ಮೀಡಿಯಾ, ನಿಮಗೆಲ್ಲ ಗೊತ್ತೇ ಇರುತ್ತೆ ಸೋಷಿಯಲ್ ಮೀಡಿಯಾ. ಸೊ ಈ ಒಂದು ವಿಷಯವನ್ನು, ಸಾಮಾಜಿಕ ಜಾಲತಾಣವನ್ನು ಹೇಗೆ ಒಳ್ಳೆಯದಕ್ಕೆ ಬಳಸ್ಕೊಳ್ಬೇಕು ಅನ್ನೋದನ್ನು ಇಲ್ಲಿ ನೀವು ಬರಿಬೋದು. ಅಥವಾ ಹಬ್ಬಗಳ ಒಂದು ಪಾತ್ರ, ರಾಷ್ಟ್ರೀಯ ಭಾವೈಕ್ಯತೆ, ನ್ಯಾಷನಲ್ ಇಂಟಿಗ್ರಿಟಿ. ಸೊ ಇದು ನಿಮ್ಮ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ. ಯಾರಿಗಾದರೂ ಏನಾದರೂ ಡೌಟ್ಸ್ ಇದ್ದರೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕೇಳಿ. ಮತ್ತು ನಾವು SSLC ವಿದ್ಯಾರ್ಥಿಗಳ ಸಲುವಾಗಿ ಒಂದು ಹೊಸ ಟೆಲಿಗ್ರಾಮ್ ಚಾನಲ್ನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಸಿಗುತ್ತೆ ಮತ್ತು ಇಂಪಾರ್ಟೆಂಟ್ ಕ್ವಶನ್ಸ್, ಎಲ್ಲ ವಿಷಯಗಳ ಇಂಪಾರ್ಟೆಂಟ್ ಕ್ವಶನ್ಸ್, ನಾವು ಯಾವ ಯಾವ ಒಂದು ವಿಷಯದ ವಿಡಿಯೋನ ಮಾಡಿ ಹಾಕ್ತೀವಲ್ಲ ಆ ಒಂದು ಪಾಠದ ಆ ಒಂದು ವಿಷಯದ ಇಂಪಾರ್ಟೆಂಟ್ ಕ್ವಶನ್ಸು, ಕ್ವಶನ್ ಬ್ಯಾಂಕ್, ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಆನ್ಸರ್ ಹೇಗೆ ಬರೀಬೇಕು, ಕೀ ಆನ್ಸರ್ ಸ್ಕ್ರಿಪ್ಟ್ ಕೂಡ ನಿಮಗೆ ನಮ್ಮ ಚಾನಲ್ನಲ್ಲಿ ಸಿಗುತ್ತೆ. ಮತ್ತು ಎಕ್ಸಾಮ್ಸನ್ನು ಹೇಗೆ ಎದುರಿಸಬೇಕು, ಈ ರೀತಿಯಾದಂತಹ ಎಲ್ಲ ಒಂದು ಮಾಹಿತಿ ನಿಮಗೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಸಿಗುತ್ತೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಮಾದರಿ ಪ್ರಶ್ನೆ ಪತ್ರಿಕೆಯೊಂದಿಗೆ ನಿಮ್ಮ ಜೊತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ stay tune to NEP Solutions. Bye.